ಮಂಡ್ಯ ತಾಲೂಕಿನ ದ್ಯಾಪಸಂದ್ರ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತರಾದ ಡಿಎಚ್ ಹುಚ್ಚೇಗೌಡ, ಉಪಾಧ್ಯಕ್ಷರಾಗಿ ಅಲುಮೇಲಮ್ಮ ಅವಿರೋಧವಾಗಿ ಆಯ್ಕೆಯಾದರು. ಇಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಡಿಎಸ್ ಹುಚ್ಚೇಗೌಡ, ಉಪಾಧ್ಯಕ್ಷ ಸ್ಥಾನಕ್ಕೆ ಅಲುಮೇಲಮ್ಮ ಹೊರತುಪಡಿಸಿ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಇಬ್ಬರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಸುಧಾ ಬಿಪಿ ಘೋಷಿಸಿದರು. ನೂತನ ಅಧ್ಯಕ್ಷ ಡಿಎಸ್ ಹುಚ್ಚೇಗೌಡ ಮಾತನಾಡಿ, ನನ್ನನ್ನು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ ಗ್ರಾಮದ ಮುಖಂಡರು ಹಾಗೂ ನಿರ್ದೇಶಕರುಗಳಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ. ಮುಂದಿನ ದಿನಗಳಲ್ಲಿ ಸಂಘದ ಅಭಿವೃದ್ಧಿಗೆ ಹಾಗೂ ಹಾಲು ಉತ್ಪಾದಕರ ಸಮಸ್ಯೆಗಳಿಗೆ ಸ್ಪಂದಿಸುತ್ತೇನೆ ಎಂದು ಹೇಳಿದರು. ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರನ್ನು ನಿರ್ದೇಶಕರುಗಳಾದ ಡಿಕೆ ಕೃಷ್ಣೇಗೌಡ, ರೇಷ್ಮಾ, ದೇವಮ್ಮ, ಅನುಸೂಯ, ನಾಮಿನಿ ಸದಸ್ಯ ಡಿಪಿ ವಿನಯ್, ಪಿಎಲ್ಡಿ ಬ್ಯಾಂಕ್ನ ಮಾಜಿ ಉಪಾಧ್ಯಕ್ಷ ಹಾಗೂ ಕಾಂಗ್ರೆಸ್ ಮುಖಂಡ ಉಮೇಶ್, ಪಿಎಪಿಎಸ್ ಅಧ್ಯಕ್ಷ ಡಿಎಚ್ ಸುರೇಶ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರುಗಳಾದ ರಾಜಣ್ಣ, ಲಿಂಗೇಗೌಡ, ಯಜಮಾನರುಗಳಾದ ಪಂಚಲಿಂಗೇಗೌಡ, ಪ್ರಕಾಶ್, ದ್ಯಾಪಸಂದ್ರ ಗ್ರಾಮದ ಮುಖಂಡರುಗಳು ಅಭಿನಂದಿಸಿದರು. ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರು ಮಂಡ್ಯ ಶಾಸಕ ಗಣಿಗ ರವಿಕುಮಾರ್ ಅವರನ್ನು ಅಭಿನಂದಿಸಿದರು.
ಅಧ್ಯಕ್ಷರು, ಈ ಕಡೆ ಬನ್ನಿ.
ಹಾರಾಕಪ್ಪ ಹಂಗೆ.
ಬನ್ನಿ ಮೇಡಮ್, ಜೊತೆಗೆ.
ಬನ್ನಿ ಬನ್ನಿ.
ಬನ್ನಿ.
ನಿಂತ್ಕೊಳ್ಳಿ, ಏನಿಲ್ಲ.
ಅಡ್ಡೆ.
ರಾಜು, ಎಲ್ಲ ರಾಜು, ನೀನು ಪಾರತಿರುತ್ತೆ.
ಬಾರಾಜು ನೀನೀಗ.
ಕೈ ಬಿಡಪ್ಪ.